ತುಂಬಿದ ಕೊಡ ತುಳುಕುವುದಿಲ್ಲ. ಗಾದೆಗಳನ್ನು ವೇದಕ್ಕೆ ಹೋಲಿಸುವುದಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಅಂತಹ ಗಾದೆಗಳಲ್ಲೊಂದು ತುಂಬಿದ ಕೊಡ ತುಳುಕುವುದಿಲ್ಲ. ಕೊಡದಲ್ಲಿ ತುಂಬ ನೀರಿದ್ದಾಗ ಅದು ತುಳುಕಾಡುವುದಿಲ್ಲ, ಸದ್ದು ಮಾಡುವುದಿಲ್ಲ. ಅದೇ ಅರ್ಧ ತುಂಬಿದ ಕೊಡದಲ್ಲಿ ನೀರು ತುಳುಕಾಡುತ್ತದೆ, ಶಬ್ದ ಮಾಡುತ್ತದೆ. ಇದು ಸಹಜ. ಇದು ಈ ಗಾದೆಯ ಮೇಲ್ನೋಟದ ಅರ್ಥ. ಪೂರ್ಣ ವಿಚಾರವನ್ನು ಅರಿತವರು ಪಂಡಿತರು. ಅನಗತ್ಯ ಮಾತನಾಡುವುದಿಲ್ಲ. ಪ್ರಚಾರ ಪ್ರಿಯರಲ್ಲ. ಅವಶ್ಯವಿದ್ದಾಗ ಮಾತ್ರ ತಾವು ತಿಳಿಸಿ ಹೇಳಲು ಬಯಸುತ್ತಾರೆ. ಆದರೆ ಅರೆಬರೆ ತಿಳಿದವರು ತಾವು ತಿಳಿಯದ ವಿಚಾರಗಳನ್ನು ಕುರಿತು ತಿಳಿದವರಂತೆ ಬಡಬಡಿಸುತ್ತಾರೆ. ತಾವು ಸರ್ವಜ್ಞರೆಂಬಂತೆ ಪ್ರದರ್ಶಿಸುತ್ತಾರೆ. ಅಲ್ಪವಿದ್ಯಾ ಮಹಾಗರ್ವಿ ಎನ್ನುವ ಮಾತು ಇಂಥವರಿಗೆ ಅನ್ವಯವಾಗುತ್ತದೆ. ಹೀಗೆ ಈ ಗಾದೆಯಲ್ಲಿ ಪಾಂಡಿತ್ಯವುಳ್ಳವರನ್ನು ತುಂಬಿದ ಕೊಡಕ್ಕೂ, ಅಲ್ಪ ಪಾಂಡಿತ್ಯವುಳ್ಳವರನ್ನು ಅರ್ಧ ತುಂಬಿದ ಕೊಡಕ್ಕೂ ಹೋಲಿಸಲಾಗಿದೆ. ಧನ್ಯವಾದಗಳು.